Welcome to Aladi's TV. ದಿನಕ್ಕೊಂದು ಕತೆ. ಇಂದಿನ ಕತೆ ನಾವು ಕೊಟ್ಟಿದ್ದೇ ನಮಗೆ ದೊರಕುವುದು. ಬೆಳಗಿನ ಹೊತ್ತು ಮುರುಕು ಗುಡಿಸಲಿನೊಳಗೆ ಮಲಗಿದ್ದ ಭಿಕ್ಷುಕನೊಬ್ಬ ಎದ್ದು ಹಳೆಯ ಹೊದಿಕೆಯನ್ನು ಚೀಲದಲ್ಲಿ ತುಂಬಿದ. ನೆಗ್ಗುಗುಗ್ಗಾದ ಭಿಕ್ಷಾಪಾತ್ರೆಯನ್ನು ಕೈಗೆತ್ತಿಕೊಂಡ. ಅವನು ಹೊರಟ. ಆದರೆ ಅವನ ಮನಸ್ಸು ತುಂಬಾ ಬೇಜಾರಾಗಿತ್ತು. ಇದೇನು ಹಣೆ ಬರಹ, ವಯಸ್ಸಾಗುತ್ತಿದೆ, ಶಕ್ತಿ ಇಲ್ಲ, ಆದರೆ ಬೇಡಲೇಬೇಕು, ವಿಧಿಯಿಲ್ಲ ಎಂದು ಯೋಚಿಸಿದ. ಯಾರಾದರೂ ಸ್ವಲ್ಪ ಸಹಾಯ ಮಾಡಿದರೆ ಈ ಭಿಕ್ಷಾವೃತ್ತಿಯಿಂದ ತಪ್ಪಿಸಿಕೊಂಡು ಒಂದು ಬೆಚ್ಚನೆಯ ಗುಡಿಸಲು ಕಟ್ಟಿಕೊಂಡು ನೆಮ್ಮದಿಯಾಗಿರಬಹುದಿತ್ತು ಎಂಬ ಚಿಂತೆಯೊಂದಿಗೆ ನಡೆದು ಅವನು ಒಂದು ಪಟ್ಟಣದ ಬೀದಿಯ ತುದಿಯಲ್ಲಿ ಕುಳಿತ. ಇಲ್ಲಿ ಸಾಕಷ್ಟು ಜನ ಸಂಚರಿಸುತ್ತಾರೆ, ಏನಾದರೂ ಸಿಗಬಹುದು ಎಂದುಕೊಂಡ. ಸೂರ್ಯನು ಹೊರಹೊಮ್ಮುತ್ತಿದ್ದಂತೆ ರಸ್ತೆಯಲ್ಲಿ ಜನಸಂದಣಿ ಹೆಚ್ಚಾಯಿತು. ದೂರದಲ್ಲಿ ರಾಜರಕ್ಷಕರು ಜನರನ್ನು ನಿಲ್ಲಿಸುತ್ತಿದ್ದರು. ರಾಜ ದರ್ಬಾರಿನವರು ಬರುತ್ತಿದ್ದಾರೆ ಎಂದು ಕೇಳಿಬಂತು. ಮೈಕಿನಲ್ಲಿ ಮಹಾರಾಜರು ಬರುತ್ತಿದ್ದಾರೆ, ದೂರದಲ್ಲಿ ನಿಂತು ದರ್ಶನ ಮಾಡಿ ಎಂಬ ಘೋಷಣೆ ಕೇಳಿಬಂದಿತು. ರಾಜನನ್ನು ನೋಡಬೇಕೆಂಬ ಆಸೆ, ಕುತೂಹಲ ಭಿಕ್ಷುಕನಿಗೂ ಬಂದಿತ್ತು. ಅವರು ನನ್ನನ್ನು ನೋಡಿದರೆ ಸ್ವಲ್ಪ ದಯೆ ತೋರಿಸಬಹುದು ಎಂದುಕೊಂಡ. ಆದರೆ ಮತ್ತೆ ಮನಸ್ಸು ಹಿಂದೆಳೆದುಕೊಂಡಿತು. ನನ್ನಂಥ ಭಿಕ್ಷುಕನನ್ನು ಅವರ್ಯಾಕೆ ನೋಡಬೇಕು? ನೋಡುವ ಅವಕಾಶ ಸಿಕ್ಕರೆ ಎಲ್ಲರನ್ನೂ ತಳ್ಳಿಕೊಂಡು ಮುಂದೆ ಸರಿದ. ಸ್ವಲ್ಪ ಹೊತ್ತಿನಲ್ಲಿಯೇ ಮಹಾರಾಜನ ರಥ ಸಮೀಪಿಸಿತು. ರಾಜನ ಉಡುಗೆ ತೊಡುಗೆಗಳು ಸೂರ್ಯನ ಬೆಳಕಿನಲ್ಲಿ ಜಗಮಗಿಸುತ್ತಿದ್ದವು. ಅದೇ ಸಮಯದಲ್ಲಿ ರಾಜನ ದೃಷ್ಟಿ ನೇರವಾಗಿ ಭಿಕ್ಷುಕನ ಮೇಲೆ ಬಿತ್ತು. ಮಂದಹಾಸ ಬೀರಿದನು. ರಾಜರು ಭಿಕ್ಷುಕನನ್ನು ನೋಡಿ ನಗುತ್ತಿದ್ದಾರೆಂದರೆ ಸುತ್ತಮುತ್ತಲಿನ ಜನ ಆಶ್ಚರ್ಯಚಕಿತರಾದರು. ರಾಜ ರಥವನ್ನು ನಿಲ್ಲಿಸಲು ಆಜ್ಞಾಪಿಸಿ ರಥದಿಂದ ಇಳಿದು ನೇರವಾಗಿ ಭಿಕ್ಷುಕನ ಮುಂದೆ ಬಂದು ನಿಂತ. ಭಿಕ್ಷುಕನ ಹೃದಯ ಬಡಿತ ವೇಗವಾಯಿತು. ಇಂದು ನನ್ನ ದಿನ ಎಂದು ಮನಸ್ಸಲ್ಲೇ ಹಿಗ್ಗಿದ. ಆದರೆ ರಾಜನು ಏನೋ ಕೊಡುವುದರ ಬದಲು ತಾನೇ ಕೈ ಚಾಚಿದ. ನನಗೆ ಏನು ಕೊಡುತ್ತೀಯ ಎಂದು ಕೇಳಿದ. ಭಿಕ್ಷುಕ ತತ್ತರಿಸಿದ. ನನ್ನ ಬಳಿ ಏನಿದೆ? ಕೊನೆಗೆ ಭಿಕ್ಷಾಪಾತ್ರೆಯತ್ತ ನೋಡಿದ. ಅದರಲ್ಲಿ ಕೆಲವೇ ಧಾನ್ಯದ ಕಾಳುಗಳಿದ್ದವು. ಅವುಗಳಲ್ಲಿ ಎರಡನ್ನು ಆಯ್ದು ಮನಸ್ಸು ಕೊರಗಿದರೂ ರಾಜನ ಕೈಯೊಳಗೆ ಇಟ್ಟು ರಾಜನು ಮುಗುಳ್ನಕ್ಕು ಆ ಎರಡು ಕಾಳುಗಳನ್ನು ತೆಗೆದುಕೊಂಡು ರಥವೇರಿ ಹೊರಟು ಹೋದ.
ಭಿಕ್ಷುಕನಿಗೆ ಬೇಸರವಾಯಿತು. ಕೊಡುವ ಬದಲು ತಾನೇ ಬೇಡಿಕೊಂಡು ಹೋದನಲ್ಲ ಎಂದು ಮಂಕು ಮಸುಕಾಗಿ ತನ್ನ ಗುಡಿಸಲಿಗೆ ಮರಳಿದ. ಸಂಜೆ ಗುಡಿಸಲಿನ ಮುಂದೆ ಬೆಳಕಿನಲ್ಲಿ ಕುಳಿತು ದಿನದ ಭಿಕ್ಷೆಯನ್ನು ಎಣಿಸುತ್ತಿದ್ದ. ಪಾತ್ರೆಯಿಂದ ಧಾನ್ಯವನ್ನು ಇನ್ನೊಂದು ಪಾತ್ರೆಗೆ ಬದಲಾಯಿಸುವಾಗ ಏನೋ ಪಳಪಳ ಹೊಳೆಯಿತು. ಕೈಗೆ ತೆಗೆದು ನೋಡಿದರೆ ಬಂಗಾರದ ಧಾನ್ಯ. ಮತ್ತೊಂದು ಹುಡುಕಿದರೆ ಇನ್ನೊಂದು ಬಂಗಾರದ ಕಾಳು ಸಿಕ್ಕಿತು. ಮತ್ತೆ ಹುಡುಕಿದರೆ ಏನೂ ಇರಲಿಲ್ಲ. ಅವನು ಕುಸಿದು ಬಿದ್ದ. ಎದೆ ಒಡೆದು ಅತ್ತ. ಅಯ್ಯೋ, ನಾನು ರಾಜನಿಗೆ ಕೊಟ್ಟ 2 ಕಾಳುಗಳೇ ಬಂಗಾರವಾಗಿದ್ದವು. ನನ್ನ ಪಾತ್ರೆಯಲ್ಲಿದ್ದ ಎಲ್ಲವನ್ನೂ ಕೊಟ್ಟಿದ್ದರೆ, ಓ ದೇವರೇ, ನನ್ನ ಕ್ಷುದ್ರ ಬುದ್ಧಿಗೆ ತಕ್ಕ ಶಾಸ್ತಿಯಾಯಿತು ಎಂದು ಗೋಳಾಡಿದ. ನೀತಿ: ಜಗತ್ತಿಗೆ ನಾವು ಎಷ್ಟು ಕೊಡುತ್ತೇವೋ ಅದು ನಮಗೆ ಅಷ್ಟೇ ಹಿಂತಿರುಗುತ್ತದೆ. ಕೊಡುವ ಮನಸ್ಸು ದೊಡ್ಡದಾಗಿದ್ದರೆ ಪರಿಣಾಮವೂ ದೊಡ್ಡದಾಗಿರುತ್ತದೆ. Thank you. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಫಾಲೋ ಮಾಡಿ. ಕತೆ ನಿಮಗೆ ಇಷ್ಟವಾಗಿ ಇಲ್ಲದಿದ್ದರೆ ದಯವಿಟ್ಟು ಡಿಸ್ಲೈಕ್ ಮಾಡಿ. ಧನ್ಯವಾದಗಳು.